ಇದಕ್ಕೆ ನಮ್ಮ ಕರ್ನಾಟಕದಲ್ಲಿ ಇರೋ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು, ತಾಯಿ ತಂದೆಗಳು, ಅಕ್ಕ ತಂಗಿಗಳು ಎಲ್ಲರೂ ನನಗೆ ಆಶೀರ್ವಾದ ಮಾಡಬೇಕು, ನನಗೆ ಸಪೋರ್ಟಾಗಿ ನಿಲ್ಲಬೇಕು. ನಮ್ಮ ಚಿಕ್ಕಪೇಟೆ ಕ್ಷೇತ್ರದ ಜನ ಒಂದು ಎಕ್ಸಾಂಪಲ್ ಸ್ಯಾಂಪಲಾಗಿ ಮಾಡಿ ನೋಡೋಣ. ಇದರಲ್ಲಿ ಸಕ್ಸಸ್ ಆದರೆ ಮುಂದಕ್ಕೆ ದಾರಿ ಕೊಟ್ಟರೆ ಎಲ್ಲ ಕರ್ನಾಟಕದಲ್ಲಿರೋ ಮನೆಗಳಿಗೆಲ್ಲ ನಾವು ಎಲ್ಲ ಸೇರಿ ನಮ್ಮ ಕೈಯಲ್ಲಿ ಆಗೋದು ಕೆಲಸ ಮಾಡೋಣ ಅಂತ ಒಂದು ಡಿಸಿಷನ್ ತಗೊಂಡಿದ್ದೀನಿ. ಅದಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕು, ನೀವೆಲ್ಲ ಸಪೋರ್ಟ್ ಮಾಡಬೇಕು, ಇಡೀ ಕರ್ನಾಟಕದ ಜನನೂ ಸಪೋರ್ಟ್ ಮಾಡಬೇಕು. ಇಲ್ಲಿ ಚಿಕ್ಕಪೇಟೆಯಲ್ಲಿ ಇರೋರು ಇದ್ರ ಮೇಲೆ ಕಟ್ಕೊಡ್ತಾನ ಇಲ್ಲುವ ಡೌಟು ಅನುಮಾನ ಪಡೋಕ್ಕೆ ಹೋಗಬೇಡಿ, ಇದ್ರ ಮೇಲೆ ಕಮೆಂಟ್ಸ್ ಮಾಡೋಕ್ಕೆ ಹೋಗಬೇಡಿ, ಇದಕ್ಕೆ ಸಪೋರ್ಟ್ ಮಾಡೋಕ್ಕೆ ಮುಂದೆ ಬನ್ನಿ. ನನ್ನನ್ನು ಯೂಸ್ ಮಾಡಿ, ಸಪೋರ್ಟ್ ಮಾಡೋಕ್ಕೆ ಯೂಸ್ ಮಾಡಿ, ನನ್ನ ಹತ್ರ ಕೆಲಸ ತಗೊಳ್ಳಿ, ಕೆಲಸ ತಗೊಂಡು ಆ ಬಡವ್ರಿಗೆ ಮನೆಗಳು ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಅಂತ ವಿನಂತಿ ಮಾಡಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.